ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ವರದಕ್ಷಿಣೆ ತರುವಂತೆ ಕಿರುಕುಳ ನೀಡುತ್ತಿದ್ದ ಪತಿ ತಾಳ್ಮೆ ಕಳೆದುಕೊಂಡ ಹಣ ದುರಾಸೆಯಿಂದ 3 ತಿಂಗಳ ಗರ್ಭಿಣಿಯನ್ನ ಕೊಲೆಗೈದಿರುವ ಘಟನೆ. ಪಾಪಿ ಅಳಿಯನ ವಿರುದ್ಧ ಹೆತ್ತವರ ದೂರು, ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ನುಗ್ಗೇಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ HP Sampath Kumar ಮತ್ತು ಉಪಾಧ್ಯಕ್ಷರಾಗಿ NH Chandru ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಶಾಸಕ CN ಬಾಲಕೃಷ್ಣರವರು ಮತ್ತು ಸಂಘದ ನಿರ್ದೇಶಕರುಗಳು ಹಾಗೂ ಹೋಬಳಿಯ ಮುಖಂಡರುಗಳು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪಟ್ಟಣದ ಕೆರೆಬೀದಿ ನಿವಾಸಿ ನಾಗಮ್ಮನವರಿಗೆ ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮ. ಮನೆ ಹಸ್ತಾಂತರ ಮಾಡಿದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಕುಸುಮಾ ಬಾಲಕೃಷ್ಣರವರು. ಧರ್ಮಸ್ಥಳ ಸಂಘದ ಸಾಮಾಜಿಕ ಕಳಕಳಿಗೆ ಧನ್ಯವಾದ ಸಮರ್ಪಣೆ. ವಾರ್ತೆಗಳ ವಿವರ. ತವರು ಮನೆಯಿಂದ ವರದಕ್ಷಿಣೆ ತರುವಂತೆ ಚಿತ್ರಹಿಂಸೆ ನೀಡುತ್ತಿದ್ದ ಪಾಪಿ ಪತಿ ಕಡೆಗೆ ತನ್ನ ಗರ್ಭಿಣಿ ಪತ್ನಿಯ ಜೀವ ತೆಗೆದಿರುವ ಅಮಾನವೀಯ ಘಟನೆ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ನೊರನಕ್ಕಿ ಗ್ರಾಮದಲ್ಲಿ ಮಂಗಳವಾರದಂದು ನಡೆದಿದೆ. ಪತಿಯಿಂದ ಕೊಲೆಯಾದ ದುರ್ದೈವಿ 24 ವರ್ಷ ವಯೋಮಾನದ ನಯನ ಎಂಬುದಾಗಿ ಗುರುತಿಸಲಾಗಿದೆ. ತಾಲೂಕಿನ ದೊಡ್ಡೇರಿ ಕಾವಲು ಗ್ರಾಮದ ಯಶೋದಮ್ಮ ಎಂಬುವವರ ಎರಡನೇ ಮಗಳು ನಯನಾಳನ್ನ 3 ವರ್ಷದ ಹಿಂದೆ ನೊರನಕ್ಕಿ ಗ್ರಾಮದ ಅಯ್ಯಪ್ಪ ಎಂಬಾತನಿಗೆ ಮದುವೆ ಮಾಡಿಕೊಡಲಾಗಿತ್ತು. ಮದುವೆಯಾದ 1 ವರ್ಷ ಗಂಡ ಹೆಂಡತಿ ಅನ್ಯೋನ್ಯವಾಗಿದ್ದರು. ನಂತರ ತವರು ಮನೆಯಿಂದ ವರದಕ್ಷಿಣೆ ರೂಪದಲ್ಲಿ ಹೆಚ್ಚುವರಿ ಜಮೀನು, ಹಣ, ಒಡವೆ ತರುವಂತೆ ಅಯ್ಯಪ್ಪ ತನ್ನ ಪತ್ನಿಯನ್ನ ಪೀಡಿಸಲಾರಂಭಿಸಿದ. ಈ ಬಗ್ಗೆ ಹಲವಾರು ಬಾರಿ ರಾಜಿ ಪಂಚಾಯಿತಿಗಳಾಗಿ 2 ಬಾರಿ ಪೊಲೀಸ್ ಠಾಣೆ ಮೆಟ್ಟಿಲನ್ನ ಹತ್ತಲಾಗಿತ್ತು. ದಂಪತಿಗಳಿಗೆ ಈಗಾಗಲೇ ಒಂದು ಗಂಡು ಮಗುವಿದ್ದು, ನಯನ 3 ತಿಂಗಳ ಗರ್ಭಿಣಿಯಾಗಿದ್ದಳು. ಈ ಹಿನ್ನೆಲೆಯಲ್ಲಿ ಕಳೆದ 1 ತಿಂಗಳಿಂದ ತಾಯಿ ಮನೆಯಲ್ಲಿ ನೆಲೆಸಿದ್ದಳು. ನವೆಂಬರ್ 17ರ ರಾತ್ರಿ ಅಯ್ಯಪ್ಪ ಮಾವನ ಮನೆಗೆ ಬಂದು ತಂಗಿದ್ದ. ಮರುದಿನ ಬೆಳಗ್ಗೆ 11 ಗಂಟೆ ಸುಮಾರಿಗೆ ನಯನಾಳನ್ನ ಮಾವನೂರು ಮಲ್ಲಪ್ಪನ ಬೆಟ್ಟಕ್ಕೆ ಕರೆದುಕೊಂಡು ಹೋಗಿದ್ದ. ಈ ನಡುವೆ ರಾತ್ರಿ 9:45 ಗಂಟೆ ಸುಮಾರಿಗೆ ಯಶೋಧ ಅವರ ವಾರ್ಗಿತ್ತಿ ಶ್ರುತಿ ಎಂಬಾಕೆ ಕರೆ ಮಾಡಿ, ನಿಮ್ಮ ಮಗಳಿಗೆ ಹುಷಾರಿಲ್ಲ, ಆದ್ದರಿಂದ ಆಕೆಯನ್ನ ನೊರನಕ್ಕಿ ಗ್ರಾಮಕ್ಕೆ ಅಳಿಯ ಅಯ್ಯಪ್ಪ ಕರೆದುಕೊಂಡು ಹೋಗಿದ್ದಾರೆ ಎಂಬ ವಿಚಾರ ತಿಳಿಸಿದರು. ಆಗ ಯಶೋದಮ್ಮ ಕೂಡಲೇ ತಮ್ಮ ಸಂಬಂಧಿಕರೊಡನೆ ಅಳಿಯನ ಮನೆಗೆ ತೆರಳಿದ್ದಾರೆ. ಮಾರ್ಗ ಮಧ್ಯೆ ನಯನಾಳ ಮೊಬೈಲ್ಗೆ ಕರೆ ಮಾಡಿದ್ದಾರೆ. ಕರೆ ಸ್ವೀಕರಿಸಿದ ಅಯ್ಯಪ್ಪ ನಿಮ್ಮ ಮಗಳನ್ನ ಕೊಲೆ ಮಾಡಿದ್ದೇನೆಂದು ತಿಳಿಸಿದ್ದಾನೆ.
ಧಾವಂತದಿಂದ ತಾಯಿ ನೊರನಕ್ಕಿಯ ಮಗಳ ಮನೆಗೆ ಬಂದಾಗ ಮಗಳ ಶವ ಮನೆಯ ರೂಮಿನ ಮಂಚದ ಮೇಲೆ ಇತ್ತು. ತವರು ಮನೆಯಿಂದ ಆಸ್ತಿ ತರುವಂತೆ ಮಾನಸಿಕವಾಗಿ ಹಿಂಸೆ ಕಿರುಕುಳ ನೀಡಿ ಅಳಿಯನೇ ಮಗಳನ್ನ ಕೊಲೆ ಮಾಡಿದ್ದಾನೆ. ಆತನ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ನಯನ ತಾಯಿ ಯಶೋದಮ್ಮ ಚನ್ನರಾಯಪಟ್ಟಣ ಗ್ರಾಮಾಂತರ ಠಾಣೆಗೆ ದೂರನ್ನ ನೀಡಿದ್ದಾರೆ. ಪತಿ ಅಯ್ಯಪ್ಪ ತನ್ನ ಹೆಂಡತಿಯನ್ನ ಕೊಲೆಗೈದು ಬಳಿಕ ತಾನೂ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಹಾಸನ ಜಿಲ್ಲಾಸ್ಪತ್ರೆಗೆ ಚಿಕಿತ್ಸೆ ಪಡೆಯಲು ದಾಖಲಿಸಲಾಗಿದೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸ್ನವರು ತನಿಖೆಗೆ ಮುಂದಾಗಿದ್ದಾರೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರದಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಚ್ಪಿ ಸಂಪತ್ ಕುಮಾರ್ ಹಾಗೂ ಉಪಾಧ್ಯಕ್ಷರಾಗಿ ಎನ್ಎಚ್ ಚಂದ್ರುರವರು ಅವಿರೋಧವಾಗಿ ಆಯ್ಕೆಗೊಂಡರು. ಸಂಘಕ್ಕೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ಎಚ್ಪಿ ರಂಗಸ್ವಾಮಿ ಹಾಗೂ ಉಪಾಧ್ಯಕ್ಷರಾಗಿದ್ದ ಮಾಯಮ್ಮ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಗಳಿಗೆ ಮಂಗಳವಾರ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಹುಲಿಕೆರೆ ಗ್ರಾಮದ ಎಚ್ಪಿ ಸಂಪತ್ ಕುಮಾರ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಎನ್ಎಚ್ ಚಂದ್ರು ನಾಮಪತ್ರ ಸಲ್ಲಿಸಿದರು. ಇವರೀರ್ವರನ್ನ ಹೊರತುಪಡಿಸಿ ಬೇರ್ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಇವರ ಆಯ್ಕೆಯನ್ನ ಚುನಾವಣಾ ಅಧಿಕಾರಿಗಳಾದ ಲೀಲಾ ಘೋಷಿಸಿದರು. ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನ ಶಾಸಕ ಸಿಎನ್ ಬಾಲಕೃಷ್ಣರವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಎಲ್ಲ ನಿರ್ದೇಶಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘ ಹೆಚ್ಚು ಲಾಭ ಗಳಿಸಲು ಹೆಚ್ಚು ಶ್ರಮಿಸುವಂತೆ ಸಲಹೆ ನೀಡಿದರು. ನೂತನ ಅಧ್ಯಕ್ಷರಾದ ಎಚ್ಪಿ ಸಂಪತ್ ಕುಮಾರ್ ಮಾತನಾಡಿ, ಶಾಸಕರ ಸಹಕಾರದಿಂದ ಕೃಷಿ ಪತ್ತಿನ ಷೇರುದಾರ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡಲಾಗುತ್ತಿದೆ. ಮುಂಬರುವ ದಿನಗಳಲ್ಲಿ ಅವರ ಸಲಹೆ, ಸಹಕಾರ, ಮಾರ್ಗದರ್ಶನದಲ್ಲಿ ಎಲ್ಲ ಸದಸ್ಯರ ಒಮ್ಮತದಂತೆ ಕಾರ್ಯನಿರ್ವಹಿಸುವುದಾಗಿ ತಿಳಿಸಿದ ಅವರು, ಮುಂಬರುವ ದಿನಗಳಲ್ಲಿ ಈ ಭಾಗದ ಇನ್ನೂ ಹೆಚ್ಚಿನ ರೈತರಿಗೆ ಹಾಗೂ ಸ್ತ್ರೀಶಕ್ತಿ ಸಂಘಗಳಿಗೆ ಹೆಚ್ಚಿನ ಸಾಲ ಕೊಡಲು ಶಾಸಕರ ಸಹಕಾರ ಕೋರುವುದಾಗಿ ತಿಳಿಸಿದರು. ಈ ವೇಳೆ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರುಗಳಾದ ಬಿಆರ್ ದೊರೆಸ್ವಾಮಿ, ಪಟೇಲ್ ಕುಮಾರ್, ವಿಕ್ಟರ್, ಗೌರಮ್ಮ, ತೋಪೇಗೌಡ, ಪ್ರಕಾಶ್, ಕೋಮಲ ಕುಮಾರಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಠಲ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯೆ ಆಶಾದೇವಿ ಪ್ರಕಾಶ್, ಮುಖಂಡರಾದ ತೋಟಿ ನಾಗರಾಜ್, ಎಚ್ಎಂ ನಟರಾಜು, ಬೆಳಗಿಹಳ್ಳಿ ಪುಟ್ಟಸ್ವಾಮಿ, ಉದ್ಯಮಿ ಭುವನಹಳ್ಳಿ ಯೋಗೇಶ್, ಎನ್ಆರ್ ಶಿವಕುಮಾರ್, ಹೊನ್ನೇಗೌಡ, ಮಹಮ್ಮದ್ ಜಾವೀದ್, ಗುಂಡಣ್ಣ, ಎನ್ಎಸ್ ಮಂಜುನಾಥ್, ಲಕ್ಷ್ಮೀದೇವಿ, ಜೈರಾಮ್, ಯುವ ಮುಖಂಡ ಜಂಬೂರು ಮಹೇಶ್, ಉದ್ಯಮಿ ಜೈರಾಮ್, ಅತ್ತಿಹಳ್ಳಿ ಹಿರಿಯಣ್ಣಗೌಡ, ಜೆಡಿ ಶಂಕರ್, ದೊಡ್ಡಗನ್ನಿ ಸತೀಶ್, ಹೊಂಗೆಹಳ್ಳಿ ಮಂಜೇಗೌಡ, ರಾಮಕೃಷ್ಣ, ಶಂಕರಣ್ಣ, ಶೇಖರ್, ಕೃಷ್ಣೇಗೌಡ, ಹುಲಿಕೆರೆ ಚಂದ್ರೇಗೌಡ, ಪ್ರಕಾಶ್, ಹೋಟೆಲ್ ರಾಜಣ್ಣ, ಹೊನ್ನಮ್ಮ, ಧರಣಿ ಕುಮಾರ್, ಯುವರಾಜ್, ಅವೇಹಳ್ಳಿ ಚಂದ್ರೇಗೌಡ, ಅನಿಲ್ ಕುಮಾರ್, ಜಂಬೂರು ರಮೇಶ್, ಕುಳ್ಳೇಗೌಡ, ಎಚ್ಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕರಾದ ಎಸ್ಕೆ ಅಭಿಲಾಷ್, ಕೃಷಿ ಪತ್ತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನಯ್, ಸಹಕಾರ್ಯದರ್ಶಿ ರುದ್ರೇಶ್, ಅಟೆಂಡರ್ ನಂಜುಂಡಿ, ಮಾರಾಟ ಗುಮಾಸ್ತೆ ಮಂಗಳಮ್ಮ, ಸಹಾಯಕಿ ಕುಮಾರಿ ಸೇರಿದಂತೆ ಇತರರು ಹಾಜರಿದ್ದರು.
ಹಿತಕ್ಕೆಂದು ಕಾಯ್ತಾ ಇರುವಂಥ ನಮ್ಮ ಸನ್ಮಾನ್ಯ ಶಾಸಕರು ನಮಗೆ ಈ ಕೊಟ್ಟಿರುವಂಥದ್ದು, ಈ ಅಧ್ಯಕ್ಷ ಸ್ಥಾನ ಕೊಟ್ಟಿರೋದು ನಮಗೆ ತುಂಬ ಒಂದು ತೃಪ್ತಿಕರವಾಗಿದೆ. ಇದ್ರ ಮೂಲಕ ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ಅಂತ ಒಬ್ಬ ಶಾಸಕರನ್ನ ಪಡೆದಿರೋದು ನಮ್ಮ ತಾಲೂಕಿಗೆ ಪುಣ್ಯ. ಪ್ರತಿನಿತ್ಯ ಈ ತಾಲೂಕಿನ ಸೇವೆಯನ್ನು ಮಾಡ್ಕೊತಿರೋಂಥ ಈ ಸೇವಕ ಅಂತ ನಾವು ಅವ್ರನ್ನ ಹೇಳ್ಬೋದು. ಅವರ ಒಂದು ದಾರಿಯಲ್ಲಿ ನಾವು ಕೂಡ ಈಗ ಸೇವೆಗೆ ಕಟ್ಟುಬದ್ಧವಾಗಿ ನಿಂತಿದ್ದೀವಿ. ಅದೇ ರೀತಿ ಈ ನುಗ್ಗೇಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನನ್ನ ದಾಂಪತ್ಯ ಜೀವನಕ್ಕೆ ಮುಂದಿನ ತಿಂಗಳು ಕಾಲಿಡ್ತಾ ಇರೋದ್ರಿಂದ ಅವರು ಅದನ್ನು ವಿಶೇಷವಾಗಿ ಪರಿಗಣಿಸಿ ನನಗೆ ಈಗ ಇದನ್ನ ಕೊಟ್ಟಿದ್ದಾರೆ. ಅವರಿಗೆ ಒಂದು ಮತ್ತೊಮ್ಮೆ ನಾನು ಧನ್ಯವಾದ ತಿಳಿಸ್ತೀನಿ. ಅದೇ ಜೊತೆಗೆ ಈ ನಿರ್ದೇಶಕರನ್ನ, ಈ ನಮ್ಮ ಎಲ್ಲ ನಿರ್ದೇಶಕರು ಕೂಡ ನಮಗೆ ಸಹಕಾರ ನೀಡಿ ಅವರು ಕೂಡ ನಮಗೆ ಅಧ್ಯಕ್ಷರಾಗೋದಕ್ಕೆ ಇದು ಮಾಡಿದ್ದಾರೆ. ಅವರು ಕೂಡ ನಾನು ಇದು ಮಾಡ್ತೀನಿ. ಅದ್ರ ಜೊತೆಗೆ ಇಲ್ಲಿ ಬಂದಿರುವಂಥ ಎಲ್ಲ ಇವ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ನಾನು ಹೇಳೋದು, ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಮಾರ್ಗದರ್ಶನದಂತೆ ಅವರ ಸಹಕಾರ ತಗೊಂಡು ರೈತರ ಸಾಲ ಕೊಡ್ಸೋದಿರ್ಬೋದು, ಮತ್ತೆ ಅವರ ಹೆಚ್ಚುವರಿಗಳಿರ್ಬೋದು, ಪ್ರತಿಯೊಂದು ಕೂಡ ಸ್ಪಂದಿಸಿ ಈ ಸೊಸೈಟಿ ಮೂಲಕ ಏನೇನು ಸೇವೆ ಮಾಡ್ಬೋದು ಪ್ರತಿಯೊಂದು ರೈತರಿಗೆ ಹಿತ ಕಾಯುವಂತ ಒಂದು ದೃಷ್ಟಿಯಿಂದ ಸನ್ಮಾನ್ಯ ಶಾಸಕರ ಹೆಸರನ್ನು ಉಳಿಸ್ಕೊಂಡು.
ಮೊದಲ ಅವಧಿಗೆ ನಾನು ಮತ್ತು ಎರಡನೇ ಅವಧಿಗೆ SP Rangaswamy ಅವರಾಗಿದ್ದು, ಅದೇ ಥರ ಮೂರನೇ ಅವಧಿಗೆ SP Sampath ಅವ್ರನ್ನ, ಉಪಾಧ್ಯಕ್ಷರಾಗಿ ಚಂದ್ರು ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದಂಥ ನಮ್ಮ ಕ್ಷೇತ್ರದ ಶಾಸಕರಾದ ಬಾಲಕೃಷ್ಣ ಅವರು ಹಾಗೂ ಸಂಘದ ಎಲ್ಲ ನಿರ್ದೇಶಕರು ಈ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಸಂದರ್ಭದಲ್ಲಿ ರೈತರ ಹಿತದೃಷ್ಟಿಯಿಂದ ರೈತರ ಉನ್ನತಿಗೆ ಅನುಕೂಲವಾಗುವಂಥ ಒಂದು ಸಂಘದಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಉತ್ತಮವಾದ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ.
ನಡೀತಾ ಇಲ್ಲ, ಅದ್ಯಾಕೋ ಗೊತ್ತಿಲ್ಲ. MLA ಯಾವಾಗಲೂ ಹೇಳೋಕ್ಕಾಗಲ್ಲ, MLA ಹೇಳಲೇಬಾರ್ದು. ನಾವು ರಾಜೀನಾಮೆ ಕೊಟ್ಟು ಹೋಗಿ MLA ಹೇಳಿ ಇನ್ನೊಬ್ರು ಮಾಡ್ತಾ ಇದ್ದೀವಿ ಕಾಣುತ್ತೆ, ನಾವು ಇಲ್ಲಿ ಮುಖಂಡರುಗಳು ಹೋಗಿ ಹೇಳ್ಕೊಂಡು ನಾವು ಮಾಡುವಂಥ ಕೆಲಸ ಮುಂದೆ ಆಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದು ಎಲ್ಲೂ ಇಂದ ಒಂದು ನುಗ್ಗೇಳಿ ವಿಶೇಷವಾಗಿ ಆಗ್ಬೇಕು, ನುಗ್ಗೇಳಿ ಪಂಚಾಯತಿ ಈ ಹೋಬಳಿಗೆ ತಾಲೂಕಿಗೆ ಮಾದರಿ ಆಗ್ಬೇಕು ಅಂತಕ್ಕಂಥ ಎಲ್ಲ ಮುಖಂಡರು ವಿನಂತಿ ಮಾಡ್ಕೊತೀನಿ. ಸರ್ಕಾರಕ್ಕೊಂದು ವಿನಂತಿ ಮಾಡ್ಬೇಕೈತೆ. ಇವತ್ತು ಹಸಿರು ಕಾರ್ಡ್ ತೆಗಿತಾವ್ರೆ, ಹಸಿರು ಕಾರ್ಡ್ ತೆಗಿತಾರೆ ಬಡವ್ರನ್ನ. ಇದು ಸರ್ಕಾರ ಗ್ಯಾರಂಟಿ ಕೊಟ್ಟು ಕಾರ್ಡಿಗೆ ದುಡ್ಡು ಕೊಡೋ, ಸರ್ಕಾರ ದುಡ್ಡು ಕೊಡೋ ಸಂದರ್ಭದಲ್ಲಿ ಕಾರ್ಡ್ ತೆಗಿತಾ ಇದೆ. ಮುಂದೆ ಯೋಚನೆ ಮಾಡೋಕೆ, ಮುಂದೆ ಕೊಡುವಂಥ ಓಟನ್ನು ಯಾವುದೇ ಎಲೆಕ್ಷನ್ ಬರಲಿ JDS ಕೊಟ್ಟರು ಮಾತ್ರ ಸಾಧ್ಯ, ರೈತರು ಉಳಿತಾರೆ ಅಂತಕ್ಕಂಥ ಮಾತನ್ನ ಸಂದರ್ಭ ಹೇಳ್ತೀನಿ. ನಮಗೆ ವ್ಯಕ್ತಿ ಮುಖ್ಯ ಅಲ್ಲ, ವ್ಯಕ್ತಿ ಯಾವಾಗಲೂ ಶೂನ್ಯ, ಪಕ್ಷ ಶಕ್ತಿ ಇರುತ್ತೆ. ಪಕ್ಷ ಇದ್ರೆ ನಾವು ಪಕ್ಷಕ್ಕೋಸ್ಕರ ನಾವು ಮುಂದೆ ಬರ್ತಕ್ಕಂಥ ಚುನಾವಣೆ ಯಾವ್ದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಯಾವುದೇ ಚುನಾವಣೆ ಬರಲಿ, JDS ಮತ ನೀಡಿದ್ರು ಮಾತ್ರ, JDS BJP ಮೈತ್ರಿ ಅಭ್ಯರ್ಥಿಗಳು, ನಾವು ಮೈತ್ರಿ ಅಭ್ಯರ್ಥಿಗಳು ಮತ ನೀಡಿದ್ರು ಮಾತ್ರ ಈ ದೇಶದ ಬಡವರು ರೈತರು ಉಳಿತಾರೆ ಅಂತಕ್ಕಂಥ ಮಾತಿನ ಸಂದರ್ಭ ಹೇಳ್ತೀನಿ. ಮುಂದೆ ಎಚ್ಚೆತ್ಕೋಬೇಕು. ನಾವು ಇವತ್ತು ಮನ್ಮನೆ ಚುನಾವಣೆ ಮನ್ಮನೆ ಇವತ್ತು ನಿಲ್ಲಿಸ್ಬೇಕೈತೆ. ಟಿವಿ ನೋಡಿ 12 ಲಕ್ಷ ಕಾರ್ಡ್ ತೆಗೆದಿದ್ದಾರೆ ಯಾರು ರೈತರು. ಯಾಕೆ ಅಂದ್ರೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಜನ ದುಡ್ಡನ್ನ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನ ವಿಕಾಸ ಕಾರ್ಯಕ್ರಮವು ಅಶಕ್ತ ಮಹಿಳೆಯರನ್ನ ಸಬಲರನ್ನಾಗಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಕುಸುಮಾ ಬಾಲಕೃಷ್ಣ ತಿಳಿಸಿದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಮಂಗಳವಾರದಂದು ಪಟ್ಟಣದ ಕೆರೆ ಬೀದಿಯಲ್ಲಿನ ನಿರ್ಗತಿಕ ಮಹಿಳೆ ನಾಗಮ್ಮನವರಿಗೆ ವಾತ್ಸಲ್ಯ ಯೋಜನೆಯಡಿ ನೂತನವಾಗಿ ನಿರ್ಮಿಸಿರುವ ವಾತ್ಸಲ್ಯ ಮನೆ ಹಸ್ತಾಂತರಿಸಿ ಮಾತನಾಡಿದ ಅವರು, ಸಾಮಾಜಿಕ ಕಳಕಳಿ, ಸೇವಾ ಕಾರ್ಯಗಳ ತರಬೇತಿ ನೀಡುವ ಮೂಲಕ ಸಾಮಾನ್ಯ ಜ್ಞಾನದೊಂದಿಗೆ ಸಾಮಾಜಿಕ ಕಳಕಳಿ ಮೂಡಿಸುತ್ತಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಗ್ರಾಮಾಭಿವೃದ್ಧಿ ಕಲ್ಪನೆಯೊಂದಿಗೆ ಪ್ರಾರಂಭಿಸಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆ ಇವತ್ತು ರಾಜ್ಯಾದ್ಯಂತ ಲಕ್ಷಾಂತರ ಮಂದಿಗೆ ನೆರಳಾಗಿದ್ದು, ಸಮಾಜದ ಕಟ್ಟಕಡೆಯ ವ್ಯಕ್ತಿಯು ನೆಮ್ಮದಿಯ ಜೀವನವನ್ನ ನಡೆಸಲು ಸಹಕಾರಿಯಾಗಿದೆ. ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಬಡವರ ಕಣ್ಣೀರನ್ನ ಒರೆಸುತ್ತಿವೆ. ಅತ್ಯಂತ ಪಾರದರ್ಶಕವಾಗಿ ಜನಸಾಮಾನ್ಯರಿಗೆ ಪ್ರಯೋಜನವಾಗುವ ಕಾರ್ಯಕ್ರಮಗಳನ್ನು ಪೂಜ್ಯರ ಮಾರ್ಗದರ್ಶನದಲ್ಲಿ ನಡೆಸುತ್ತಿರುವ ಸಂಸ್ಥೆಯ ಕಾರ್ಯ ನಿಜಕ್ಕೂ ಶ್ಲಾಘನೀಯವೆಂದರು.
ಪುಣ್ಯದ ಒಂದು ಕಾರ್ಯಕ್ರಮ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಈ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ವಾತ್ಸಲ್ಯ ಮನೆಯ ಒಂದು ಉದ್ಘಾಟನಾ ಸಮಾರಂಭ, ಹಸ್ತಾಂತರದ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಗೌರವಾನ್ವಿತ ಜಿಲ್ಲಾ ಹಾಗೂ ತಾಲೂಕಿನ ಪ್ರಾದೇಶಿಕ ನಿರ್ದೇಶಕರುಗಳು, ಅದೇ ರೀತಿಯಾಗಿ ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ಗೌರವಾನ್ವಿತ ಗಣ್ಯರುಗಳೇ ಮತ್ತು ನಮ್ಮ ಎಲ್ಲ ಈ ಒಂದು ಸಂಘದ ಎಲ್ಲ ನಮ್ಮ ಪ್ರತಿನಿಧಿಗಳು, ಅದೇ ರೀತಿಯಾಗಿ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಮತ್ತು ಸುದ್ದಿ ಮಾಧ್ಯಮದವರೇ, ಮತ್ತು ಬಹಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತಂದರೆ ನಮ್ಮ ಜಯಮ್ಮನವರು, ನಾಗಮ್ಮನವರು. ಯಾಕಂತಂದರೆ ನಿಜವಾಗ್ಲೂ ಕೂಡ ಇವತ್ತು ಬಹುಶಃ ನಮ್ಮ ನಾಗಮ್ಮನವರಿಗೆ ಇವತ್ತು ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಒಂದು ಮನೆಯನ್ನ ನಿರ್ಮಾಣ ಮಾಡಿ, ಯಾಕೆಂದರೆ ಅವರಿಗೇನೆ ಹಣವನ್ನು ಕೊಟ್ಟು ನಿರ್ಮಾಣವನ್ನು ಮಾಡಿಸಿಲ್ಲ, ಸ್ವತಃ ನಮ್ಮ ಏನು ಸೂಪರ್ವೈಸರ್ ಮೇಡಮ್ ಅವರು ಇದನ್ನ ಎಲ್ಲವನ್ನು ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡು, ಯಾಕೆಂದರೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಎಲ್ಲ ಒಂದು ಅಧಿಕಾರಿ ವರ್ಗದವರ ಒಂದು ಸಲಹೆ ಮಾರ್ಗದರ್ಶನದಂತೆ ಇವತ್ತು ಅವರಿಗೆ ಮನೆಯನ್ನ ಸ್ವತಃ ಅವರೇ ಪ್ರತಿಯೊಂದು ಕೂಡ ಕಾಂಟ್ರಾಕ್ಟರಿಂದ ಆದಿಯಾಗಿ ಅವರು ಜವಾಬ್ದಾರಿಯನ್ನು ತೆಗೆದುಕೊಂಡು ನಿರ್ಮಾಣವನ್ನು ಮಾಡಿ ಇವತ್ತು ಹಸ್ತಾಂತರದ ಒಂದು ಕಾರ್ಯಕ್ರಮ. ನಿಜವಾಗ್ಲೂ ಕೂಡ ಇದಕ್ಕಿಂತ ಒಂದು ಪುಣ್ಯದ ಕಾರ್ಯಕ್ರಮ ಬೇರೆ ಏನೂ ಇಲ್ಲ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಯಾಕೆಂದರೆ ಬಹುಶಃ ನಮ್ಮ ಅಮ್ಮನವರು ಯಾವ ರೀತಿಯಾಗಿ ಅವರು ನಿಜವಾಗ್ಲೂ ಕೂಡ ಆನಂದ ಬಾಷ್ಪ ಅವರಿಸಿದ್ರು. ಯಾಕೆಂದರೆ ಅವ್ರಿಗೆ ನಿಜವಾಗ್ಲೂ ಕೂಡ ಆ ಸಂತೋಷದ ಕಣ್ಣೀರು, ಯಾಕೆಂದರೆ ನಾವು ಕೂಡ ನಿಮ್ಮೊಟ್ಟಿಗೆ ಇದ್ದೇವೆ ಅನ್ನುವಂಥದ್ದನ್ನು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ನಿಜವಾಗ್ಲೂ ಕೂಡ ಸಾಬೀತನ್ನು ಪಡಿಸಿದೆ. ಅದರಲ್ಲೂ ಕೂಡ ಮಹಿಳೆಯರಿಗೆ, ಅದು ವಿಶೇಷವಾಗಿ ಮಹಿಳೆಯರಿಗೆ ನಾವೇನು ಅಲ್ಲ, ನಾವು ಯಾರು ನಮಗಿಲ್ಲ ಅನ್ನುವಂತಹ ಭಾವನೆಗಳು ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ನಾವಿಲ್ಲ ಅಂತ ಅನ್ಕೊಳ್ಳೋ ಹಾಗೆ ಇಲ್ಲ. ಇವತ್ತು
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೈಸೂರಿನ ಪ್ರಾದೇಶಿಕ ನಿರ್ದೇಶಕರಾದ ಬಿ ಜಯರಾಮ್ ನೆಲ್ಲಿತಾಯ ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಬಹಳಷ್ಟು ಮಂದಿಗೆ ಸರಿಯಾದ ಮನೆಗಳಿಲ್ಲದೆ ಕುಸಿದು ಬಿದ್ದಿರುವ ಗುಡಿಸಲಿನಲ್ಲಿ ಭಯದಿಂದ ಬದುಕುತ್ತಿರುವುದನ್ನು ಮನಗಂಡು ಮಾತೃಶ್ರೀ ಹೇಮಾವತಿ ವಿ ಹೆಗ್ಡೆಯವರು ವಾತ್ಸಲ್ಯ ಸದಸ್ಯರನ್ನ ಗುರುತಿಸಿ ಅವರಿಗೆ ಮಾತೃ ವಾತ್ಸಲ್ಯ ಕೊಡುವ ಮೂಲಕ ಪ್ರತಿ ತಿಂಗಳು ಮಾಸಾಶನ, ವಾತ್ಸಲ್ಯ ಮಿಕ್ಸ್ ಫುಡ್, ವಾತ್ಸಲ್ಯ ಕಿಟ್ಗಳನ್ನು ನೀಡುವುದರೊಂದಿಗೆ ಅನೇಕರ ಬಾಳಿಗೆ ಬೆಳಕಾಗಿದ್ದಾರೆ. ಪ್ರಸ್ತುತ ವಾತ್ಸಲ್ಯ ಫಲಾನುಭವಿಗಳಾದ ನಾಗಮ್ಮ ವಯೋವೃದ್ಧರಾಗಿದ್ದು, ಇವರ ಆರ್ಥಿಕ ಸ್ಥಿತಿ ಕಷ್ಟಕರವಾಗಿರುವುದನ್ನು ಕಂಡು ವಾತ್ಸಲ್ಯ ಮನೆಯನ್ನ ಹಸ್ತಾಂತರಿಸಲಾಗಿದೆ. ವಾತ್ಸಲ್ಯ ಯೋಜನೆಯ ಕಾರ್ಯ ಸ್ಫೂರ್ತಿ ಮತ್ತು ಮಾದರಿ ಕಾರ್ಯಕ್ರಮವೆಂದರು.
ಮುಖ್ಯವಾಗಿ ಈ ಮನೆಗೆ ಇವತ್ತು ಪಾದಾರ್ಪಣೆ ಮಾಡಿದ ನಾಗಮ್ಮನವರೇ, ಕಡು ಬಡವರು, ನಿರ್ಗತಿಕರು ಯಾರಿದ್ದಾರಾ, ನಿರ್ಗತಿಕ ಮನೆಯವರು ಯಾರಿದ್ದಾರಾ ಅಂಥವರಿಗೆ ಹುಡುಕಿ ಅವರಿಗೆ ಈ ವಾತ್ಸಲ್ಯ ಮನೆಯನ್ನು ಕೊಡ್ತದೆ. ಮುಖ್ಯವಾಗಿ ಇದಕ್ಕೆ ಬೇಕಾದಂಥ ಎಲ್ಲ ಅನುದಾನವನ್ನು, 100% ಅನುದಾನವನ್ನು ಧರ್ಮಸ್ಥಳದಿಂದ ಅನುದಾನ ಕೊಡ್ತದೆ. ಸುಮಾರು 1,25,000 ತನಕ ಅದರ ಬಜೆಟ್. ಆ ಮುಖಾಂತರವಾಗಿ ಈ ಮನೆಯನ್ನು ನಿರ್ಮಿಸಿಕೊಡ್ತದೆ. ಮಾತ್ರ ಅಲ್ಲ, ಅವರಿಗೆ ಬೇಕಾದಂಥ ಎಲ್ಲ ಪರಿಕರಗಳು, ವರ್ಷಕ್ಕೆ 2 ಬಾರಿ ಅವರಿಗೆ ಬೇಕಾದಂಥ ಎಲ್ಲ ವಸ್ತುಗಳು, ಆಮೇಲೆ ಮಾಸಾಸನಗಳು, ಮತ್ತು ನಿತ್ಯ ಅವರನ್ನು ನೋಡಿಕೊಳ್ಳಿಕ್ಕೆ ಒಬ್ಬ ಪೋಷಕರು, ಮತ್ತು ನಿತ್ಯ 15 ದಿವಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ಅವರನ್ನು ವಿಚಾರಣೆ ಮಾಡುವ ನಮ್ಮ ಕಾರ್ಯಕರ್ತರು, ಈ ರೀತಿ ನಿತ್ಯ ಫಾಲೋಅಪ್ ಆಗ್ತಾ ಇರ್ತದೆ. ಇಂಥ ಒಂದು ಒಳ್ಳೆಯ ಕಾರ್ಯ ನಿರ್ಗತಿಕರು, ಅನಾಥರಿಗೆ ಬೇಕಾಗಿದೆ.
ಮ್ಯೂಟ್ ಮಾಡ್ಕೊಳ್ಳಿ.
ನಮ್ಮ ತಾಲೂಕಿನಲ್ಲಿ ಸುಮಾರು 40ಕ್ಕಿಂತ ಹೆಚ್ಚಿನ ಈ ಜಿಲ್ಲೆಯಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿಕೊಟ್ಟಿದೆ. ನಿರಂತರವಾಗಿ ನಡೀತದೆ ಇದೇ ಕಾರ್ಯಕ್ರಮ. ಇನ್ನೂ ಇಂಥ ಮಹಿಳೆಯರು ನಿರ್ಗತಿಕರಿದ್ದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಮಾಹಿತಿಯನ್ನು ಕೊಡಿ, ಅಂಥವರಿಗೆ ಈ ರೀತಿಯ ಸೌಲಭ್ಯವನ್ನು ಖಂಡಿತ ನಾವು ಕೊಡ್ತೇವೆ ಅಂತ ಹೇಳಿಕೊಳ್ಳುತ್ತಾ, ಮುಖ್ಯವಾಗಿ ಇಂಥ ಒಳ್ಳೆಯ ಕಾರ್ಯಕ್ರಮ ಈ ತಾಲೂಕಿನಲ್ಲಿ ಆಗಬೇಕಿದ್ರೆ ಇಲ್ಲಿ ನಮ್ಮ ಎಲ್ಲ ಮುಖಂಡರುಗಳು, ನಮ್ಮ ಜನಜಾಗೃತಿ ಪದಾಧಿಕಾರಿಗಳು, ಇಲ್ಲಿ ಹಿರಿಯರು, ನಾಗರಿಕರು ಮತ್ತು ಇಲ್ಲಿಯ ಶಾಸಕರು ಮತ್ತು ಅವರ ಧರ್ಮಪತ್ನಿ ಎಲ್ಲರೂ ನಮಗೆ ಪ್ರೀತಿಯಿಂದ, ಆ ಸಹೋದರತ್ವ ಪ್ರೀತಿಯಿಂದ ನಮಗೆಲ್ಲರ ಕಾರ್ಯಕರ್ತರಿಗೆ ಬೆನ್ನು ತಟ್ಟುತ್ತಿರುವ ಕಾರಣ ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅವರಿಗೆಲ್ಲರಿಗೂ ಈ ಸಂದರ್ಭ ಅವರನ್ನು ನೆನಪಿಸಿಕೊಳ್ಳುತ್ತಾ, ಅವರಿಗೆ ಅಭಿನಂದನೆ ಕೊಡುತ್ತಾ, ಇನ್ನೂ ಈ ಕಾರ್ಯಕ್ರಮಗಳು ಈ ತಾಲೂಕಿನಲ್ಲಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ಉಮೇಶ್, ಪರಿಸರ ಪ್ರೇಮಿ ಚಾನ ಅಶೋಕ್, ಪುರಸಭಾ ಮಾಜಿ ಸದಸ್ಯ ಸುಧಾ ಚಿಕ್ಕಣ್ಣ, ಖ್ಯಾತ ಸ್ತ್ರೀರೋಗ ತಜ್ಞ. ಕಾರ್ಯಕ್ರಮದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ಉಮೇಶ್, ಪರಿಸರ ಪ್ರೇಮಿ ಸಿಎನ್ ಅಶೋಕ್, ಪುರಸಭಾ ಮಾಜಿ ಸದಸ್ಯೆ ಸುಧಾ ಚಿಕ್ಕಣ್ಣ, ಖ್ಯಾತ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ರಮೇಶ್ ಬಾಬು, ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎನ್ಜೆ ಸೋಮನಾಥ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ, ಕ್ಷೇತ್ರ ಯೋಜನಾಧಿಕಾರಿ ಕೆ ಪ್ರಸಾದ್, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಎಂ ಸೌಮ್ಯ, ಮೇಲ್ವಿಚಾರಕಿ ಶಿಬಾ, ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವರದಕ್ಷಿಣೆ ತರುವಂತೆ ಕಿರುಕುಳ ನೀಡುತ್ತಿದ್ದ ಪತಿ ತಾಳ್ಮೆ ಕಳೆದುಕೊಂಡ ಹಣ ದುರಾಸೆಯಿಂದ 3 ತಿಂಗಳ ಗರ್ಭಿಣಿಯನ್ನ ಕೊಲೆಗೈದಿರುವ ಘಟನೆ. ಪಾಪಿ ಅಳಿಯನ ವಿರುದ್ಧ ಹೆತ್ತವರ ದೂರು, ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ನುಗ್ಗೇಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಎಚ್ಪಿ ಸಂಪತ್ ಕುಮಾರ್ ಮತ್ತು ಉಪಾಧ್ಯಕ್ಷರಾಗಿ ಎನ್ಎಚ್ ಚಂದ್ರು ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಮತ್ತು ಸಂಘದ ನಿರ್ದೇಶಕರುಗಳು ಹಾಗೂ ಹೋಬಳಿಯ ಮುಖಂಡರುಗಳು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪಟ್ಟಣದ ಕೆರೆಬೀದಿ ನಿವಾಸಿ ನಾಗಮ್ಮನವರಿಗೆ ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮ. ಮನೆ ಹಸ್ತಾಂತರ ಮಾಡಿದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಕುಸುಮಾ ಬಾಲಕೃಷ್ಣರವರು. ಧರ್ಮಸ್ಥಳ ಸಂಘದ ಸಾಮಾಜಿಕ ಕಳಕಳಿಗೆ ಧನ್ಯವಾದ ಸಮರ್ಪಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.